ನೋಡಿ ಬ್ರೀಡು, ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ ಬೇಗ. ಭಾಳ ಚೆನ್ನಾಗಿದೆ. ಎರಡನೇ ಲ್ಯಾಕ್ಟೇಷನ್ನು, 25 ಲೀಟ್ರ್ ಹಾಲು ಕೊಟ್ಟಿದೆ ಫಸ್ಟಿಗೆ. ನೋಡಿ, ಯಾರಿಗೆ ಬೇಕು ಆಯ್ಕೆ ಮಾಡ್ಕೊಳ್ಳಿ, ಬೇಗ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇದು ಕರೆಕ್ಟಾಗಿ 4 ದಿನದಲ್ಲಿ ಬರುತ್ತೆ. ಬೇಗ ಬುಕ್ ಮಾಡ್ಕೊಳ್ಳಿ. ಬೇಗ ಬುಕ್ ಮಾಡಿದವ್ರಿಗೆ ಮಾತ್ರ ಸಿಗುತ್ತೆ. ಭಾಳ ಜನ ಇರ್ತಾರೆ ಪಂಜಾಬಲ್ಲಿ ಕೋಡಿನ ಸಿಗಲ್ಲ ಅಂತೇಳಿ, ಹಾಂ ಅಲ್ವಾ? ಇದು ಇನ್ನು ಒಂದು ತಿಂಗಳು ತೊಗೊಳತ್ತೆ. ಇದು ಪಕ್ಕ ಬ್ರೀಡು, ಒಂದು ತಿಂಗಳು ತೊಗೊಳತ್ತೆ. ಅಂದರೆ ಬ್ರೀಡ್ ಮಾತ್ರ ಸೂಪರ್, ಟೈಟ್ ಕೆಸ್ಲು. ಈ ರೀತಿ ಹಸುಗಳು ಸಾಕಿದ್ರೆ ಫಾರ್ಮ್ ಡೆವಲಪ್ ಆದಂಗೆ ಲೆಕ್ಕ. ಇದು ಸಾಕಬೇಕಿದು ಈ ಥರ ಈ ಥರ ನೋಡಿ, ಇದು ಆಲ್ಮೋಸ್ಟ್ ಬ್ರೀಡ್ ಇದಾವಲ್ಲ, ಪಕ್ಕಾ ಬ್ರೀಡು.